ಇದನ್ನ ಏನಾದ್ರೂ ಹೆಸರು ಅಥವಾ ಫೋಟೋ ಏನಾದ್ರೂ ಬದಲಾವಣೆ ಇದ್ರೆ ಮತ್ತೆ ನಮ್ಮ ಸಂಘದವರು ಅದಕ್ಕೆ ಸಿದ್ಧರಾಗಿದ್ದಾರೆ, ಅದನ್ನ ಬದಲಾಯಿಸಿ ಕೊಡ್ತಾರೆ. ಪತ್ರಕರ್ತ ಮತ್ತು ಮಾಧ್ಯಮ ಮಿತ್ರರ ಒಂದು ಸಹಕಾರ ಇದೆ ಅಂತೇಳಿ ಅವರು ಅವರಿಗೆ ಸನ್ಮಾನವನ್ನು ಮಾಡ್ಲಿಕ್ಕೆ ಸೂಕ್ತವಾದಂತಹವರು ಇವರು ಅಂತೇಳಿ ಆಯ್ಕೆ ಮಾಡಿಕೊಟ್ರು ಅಂತೇಳಿ. ಹಾಗಾಗಿ ವಿಶೇಷವಾಗಿ ನಾನು ಈ ಸಂದರ್ಭದಲ್ಲಿ ನಮ್ಮ ಕೋಲಾರದ ಹೆಮ್ಮೆ ಬಹಳ ಖುಷಿ ಅನ್ಸುತ್ತೆ ಅಂತ. ಸಣ್ಣ ಸಣ್ಣದು ಕೂಡ ನಮ್ಗೆ ದೊಡ್ಡ ಪ್ರಮಾಣದಲ್ಲಿ ಕನ್ನಡದ ಒಂದು ಸೇವೆ ಆಗುತ್ತೆ. ಹಾಗಾಗಿ ನಮ್ಮ ಶಿವು ಕ್ಲಿಕ್ ಹಾಗೆ ನಮ್ಮೆಲ್ಲ ಈ ಗೌರವ ಸನ್ಮಾನ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ದಾರೆ. ಮಹಿಳೆಯರು ಸಾಕಷ್ಟು ಜನ ಇದ್ದಾರೆ. ವಿಜಯಲಕ್ಷ್ಮಿ ಮೇಡಮ್ ಅವರು, ರಾಜೇಶ್ವರಿ ಮೇಡಮ್ ಅವರು, ನಮ್ಮ ಲಕ್ಷ್ಮೀ ದೇವಕ್ಕ ಅವರು. ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆಯಲ್ಲ, ಬಹಳ ಸಂತೋಷ. ಈ ಸಂದರ್ಭದಲ್ಲಿ ಒಂದು ಫೋಟೋನು ನಮ್ಗೆ ನೆನಪಿಗಾಗಿ ಇರ್ಲಿ ಅಂತ ಹೇಳಿ ಅವರ BTV Venkatesh ಅವರು ಹೇಗೆ ವಿಡಿಯೋ ಮಾಡ್ಕೊಟ್ಟಿದ್ರು, ಇದು ಕೂಡ ಮತ್ತೊಂದು ವಿಡಿಯೋದಲ್ಲಿ ದಾಖಲಾಗ್ಲಿ ಅಂತ ಆಶಿಸ್ತೀನಿ. ಬೇರೆಯವ್ರಿಗೂ ಸ್ಫೂರ್ತಿ ಆಗುತ್ತೆ ಅಂತೇಳಿ ಆಶಿಸ್ತಾ ಎಲ್ಲರ ವಂದನೆಗಳನ್ನ ಸಲ್ಲಿಸೋಣ. ತಮ್ಮ ಕಾರ್ಯಕ್ಕೆ ಶರಣು ಅಂತ ಹೇಳ್ತಾ ಈಗ ಮತ್ತು 15 ಜನ ಪೌರ ಕಾರ್ಮಿಕರನ್ನ ನಾನು ವೇದಿಕೆಗೆ ಆಹ್ವಾನಿಸ್ತೇನೆ. ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಜನಕ್ಕೆ ಪ್ರೀತಿಪೂರ್ವಕವಾಗಿ ಇಲ್ಲಿ ಗೌರವ ಸನ್ಮಾನವನ್ನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕದ ವತಿಯಿಂದ ನೀಡಲಾಗ್ತಿದೆ. ಒಂದ್ಸರಿ ಕನ್ನಡದ ಚಪ್ಪಾಳೆಯನ್ನು ಕೊಡೋಣವಾ? ಶ್ರೀಯುತ ಇಂಚರ ಗೋವಿಂದರಾಜು ಸರ್ ಅವರು, ಶ್ರೀಯುತ ಎಂ ಅನಿಲ್ ಕುಮಾರ್ ಸರ್ ಅವರು, ಹಾಗೆ ಸದಾಕಾಲ ಅವರ ಸಹಕಾರ ಹೀಗೆ ಇರಲಿ ಅಂತ ಆಶಿಸ್ತಾ ಅವರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸಿ ಈ ವೇದಿಕೆಯಲ್ಲಿ ಸನ್ಮಾನಿತರಾದಂತಹ ಎಲ್ಲ ಪೌರ ಕಾರ್ಮಿಕ ಹೆಣ್ಣು ಮಕ್ಕಳಿಗೆ ಒಂದ್ಸರಿ ಅಭಿನಂದನಾ ಚಪ್ಪಾಳೆಯನ್ನ ನೀಡೋಣ. ವೇದಿಕೆಯಲ್ಲಿ ಅವ್ರನ್ನ ಅಭಿನಂದಿಸಿದಂತ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಮುಂದಿನ 15 ಜನ ಪೌರ ಕಾರ್ಮಿಕರನ್ನ ಮತ್ತೆ ನಾನು ವೇದಿಕೆಗೆ ಆಹ್ವಾನಿಸ್ತೇನೆ. ಅತಿಥಿ ಮಾನ್ಯರನ್ನ ತಮ್ಮೆಲ್ಲರ ಸಮ್ಮುಖದಲ್ಲಿ ಗೌರವಿಸಿ ಸನ್ಮಾನಿಸಲಾಗ್ತಿದೆ. ನಮ್ಮೆಲ್ಲರ ಒಂದು ಕನ್ನಡದ ಚಪ್ಪಾಳೆಯನ್ನ ನೀಡಿ ಅವರಿಗೆ ಅಂತ ಇಷ್ಟೊಂದು ಎನರ್ಜಿ ಇರೋದಕ್ಕೆ ಬಹಳ ಸಂತೋಷ ಆಗ್ತಿದೆ. ಒಂದ್ಸರಿ ನಿಮ್ಗೋಸ್ಕರನೇ ಒಂದ್ ಚಪ್ಪಾಳೆ ಕೊಡ್ರಿ, ಜೋರ್ ಚಪ್ಪಾಳೆ ಬರ್ರಿ ಅಲ್ವಾ? ಒಂದು ಹಬ್ಬದಲ್ಲಿ ಭಾಗಿಯಾಗೋದಂದ್ರೆ ಖುಷಿ ಅಲ್ವಾ? ತುಂಬಾ ಕೆಲಸ ಕಾರ್ಯಗಳಿರುತ್ತೆ. ಈ ವೇದಿಕೆಯಲ್ಲಿ ಸರ್ ಅವರಿಗೆ ಮತ್ತು ಅವರ ತಂಡಕ್ಕೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗೋದಿಲ್ಲ. ಬಹಳ ಹೆಮ್ಮೆ ಹೆಣ್ಣು ಮಕ್ಕಳಿಗೆ ಅಭಿನಂದಿಸಿ ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಈಗ ನಮ್ಮ ಗಂಡು ಮಕ್ಕಳ ಸಾಲು, ಅವರನ್ನ ವೇದಿಕೆ.
ಸಂಭ್ರಮದ ಆಚರಣೆಗೆ ಉಸ್ತುವಾರಿ ಹಾಗೂ ರೂವಾರಿಯಾದಂತ ನನ್ನ ನೆಚ್ಚಿನ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡಲು ಅವ್ರಿಗೂ ನಾವು ಚಿರಋಣಿಯಾಗಿರ್ತೀರಿ. ಅವ್ರಿಗೂ ಕನ್ನಡ ರಕ್ಷಣಾ ವೇದಿಕೆ ಪದಾಧಿಕಾರಿಗಳಿಗೂ, ರಾಘವೇಂದ್ರಣ್ಣ ಅವರ ಜಿಲ್ಲಾ ಸಂಘಟನೆಯವ್ರಿಗೂ ಎಲ್ಲರಿಗೂ ನನ್ನ ಪೌರ ಕಾರ್ಮಿಕರ ಪರವಾಗಿ.
ಜೈ ಜೈ. ಧನ್ಯವಾದಗಳು ಸರ್. ಎಲ್ರಿಗೂ ಊಟದ ವ್ಯವಸ್ಥೆ ಮಾಡಿದೆ, ಹಾಗಾಗಿ ಯಾರೂ ಅರ್ಜೆಂಟ್ ಮಾಡೋದು ಬೇಡ. ಕಾರ್ಯಕ್ರಮದ ನಂತರ ನಾವೆಲ್ಲರೂ ಒಟ್ಟಿಗೆ ಸಹಭೋಜನವನ್ನ ಮಾಡೋಣ ಅಂತೇಳಿ ತಮ್ಮಲ್ಲಿ ವಿನಂತಿಸ್ತಾ ಹೀಗೆ ಸಹಕಾರವನ್ನ ಕೊಡಿ. ಇನ್ನು ಉಳಿದಂತ ನಿಮ್ಮ ಸ್ನೇಹ.
ಎಲ್ಲ ನಮ್ಮ ಕೋಲಾರದ ನಗರಸಭೆಯ ಪೌರಕ ಎಷ್ಟೆಲ್ಲ ಗೌರವ ಕೊಡುತ್ತೆ ಅಂತಂದ್ರೆ ಅದನ್ನ ನೆನ್ಸ್ಕೊಳ್ಳೋಕೆ ಹೆಮ್ಮೆ ಅಂತ ಅನ್ಸುತ್ತೆ. ಅವ್ರನ್ನ ಪ್ರೀತಿಸ್ತಾರೆ ಅವರು, ನಮ್ಮ ಮನೆಯವ್ರಿಗೂ ಇಷ್ಟೊಂದು ದೊಡ್ಡ ಗೌರವ ಇದು ನಿಜಕ್ಕೂ ಬಹಳ ದೊಡ್ಡ ಒಂದು ಕಾರ್ಯ. ಇದಕ್ಕೆ ರಕ್ಷಣಾ ವೇದಿಕೆಗೂ ನಾನು ಅಭಿನಂದಿಸ್ತಾ ಈಗ ಮುಂದಿನ ಈಗ ನಮ್ಮ ಕಾರ್ಯಕ್ರಮದಲ್ಲಿ ಗೌರವ ಸನ್ಮಾನವನ್ನ ಸ್ವೀಕರಿಸಿದಂತ ಎಲ್ರಿಗೂ ಅಭಿನಂದನೆ ಮತ್ತು ಅಭಿನಂದನೆಗಳನ್ನ ಚಪ್ಪಾಳೆ ಮೂಲಕ ಅವರಿಗೆ ಸಲ್ಲಿಸೋಣ. ಯಾವ್ದಾದ್ರು ಒಂದು ಕಾರ್ಯಕ್ರಮದಲ್ಲಿ ಒಂದು ವಿಚಾರವಾಗಿ ಸಾಕಷ್ಟು ಮಾತಾಡ್ಬೇಕಾಗಿರುತ್ತೆ. ಕಾರ್ಯಕ್ರಮಗಳಲ್ಲಿ ಉಪನ್ಯಾಸವನ್ನ ಏರ್ಪಡಿಸಲಾಗುತ್ತೆ. ಮುಂದಿನ ಸರತಿ ಎಂ ಶಂಕರಪ್ಪ, ವಿಕಾಸ್ ವಿ. ಬಹಳ ಸಂತೋಷ, ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳೆಯರಿಗೆ ಹೆಚ್ಚು ಒತ್ತು ಕೊಟ್ಟಿದೆ ಅನ್ನೋದಕ್ಕೆ ಇವತ್ತು ಆಗಮಿಸಿದಂತ ಮಹಿಳೆಯರೇ ಸಾಕ್ಷಿ. ಬೇರೆ ಬೇರೆ ಸಂಘಟನೆಗಳಲ್ಲಿ ನೋಡ್ತೀವಿ, 4 ಜನ ಹೆಣ್ಮಕ್ಳು ಇರೋದಿಲ್ಲ. ಈ ಕನ್ನಡ ರಾಜ್ಯೋತ್ಸವದಲ್ಲಿ ಗೌರವ ಸನ್ಮಾನ ನಮ್ಮ ರಾಜ್ಯೋತ್ಸವ ಪ್ರಶಸ್ತಿಯನ್ನೇ ನೀಡಿದಷ್ಟು ಮುಂದೆ ನಿಂತು ತಮ್ಮ ಶ್ರಮವನ್ನ ಹಾಕ್ತಿದ್ದಾರೆ. ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಆಗ್ಲಿ, ಕನ್ನಡದ ಹಬ್ಬವನ್ನ ನಾವು ಯಶಸ್ವಿಗೊಳಿಸ್ಬೇಕು, ಇದು ಕನ್ನಡದ ಪ್ರೀತಿ ಅಂತ ಹೇಳಿ ಪ್ರೀತಿಯನ್ನ ಕಾಳಜಿಯನ್ನಿಟ್ಟು ಕೆಲಸ ಮಾಡ್ತಿರ್ತಕ್ಕಂತಹ ನಿಮ್ಮಲ್ಲಿ ಒಬ್ಬರಾಗಿ ನಿಮ್ಮ ನಾಯಕರಾಗಿ ಇರ್ತಕ್ಕಂತಹ ಸಂಘದ ಅಧ್ಯಕ್ಷರು ಮಂಜುನಾಥ್ ಸರ್ ಅವ್ರಿಗೆ ನೀವು ಕೊಟ್ಟಿಲ್ಲ ಅಂದ್ರೆ ನಾನೇ ಜೋರಾಗಿ ಚಪ್ಪಾಳೆ ಹೊಡಿತೀನಿ ಮೈಕ್ ಪಕ್ಕಕ್ಕಿಟ್ಟು. ಅವರು ಲಕ್ಷ್ಮೀದೇವಿ ರಮೇಶ್ ರವರು ನಗರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಮನಸ್ಸುಗಳ ಪರವಾಗಿ ನಿಮಗೆ ಪ್ರೀತಿಪೂರ್ವಕ ಅಭಿನಂದನೆಗಳನ್ನ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಕೋರ್ತಾ ಇದ್ದೇವೆ.
ತೊಡಗಿಸಿಕೊಂಡು ನಿರಂತರವಾಗಿ ಸಂಘಟನೆಯನ್ನ ಕಟ್ಟುವಂತ ಕೆಲಸ. ವಿಶೇಷವಾಗಿ ಜಿಲ್ಲಾಧ್ಯಕ್ಷರು ಬರಬೇಕು. ಕರವೇ ಕುಟುಂಬದಿಂದ ಅವರನ್ನ ಗೌರವಿಸುವಂತ ಕಾರ್ಯ ಆಗಬೇಕು. ದಯವಿಟ್ಟು.
ಆತ್ಮೀಯ ಕರ್ನಾಟಕ ಸ್ವಚ್ಛತಾ ಸೇನಾನಿಗಳು, ಪೌರ ಕಾರ್ಮಿಕರು.